ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವತ್ತು ಎಲ್ಲಿ ಹೊಂಟೀನಿ ಅಂದ್ರೆ ಬಿಜಾಪುರಕ್ಕೆ ಹೊಂಟೀನಿ ನೋಡಿರಿ. ಬಿಜಾಪುರಕ್ಕೆ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಮಾರ್ಕೆಟ್ಗೆ ಹೊಂಟೀನಿ ರೀ. ಏನೇನೆಲ್ಲ ತೊಗೊಂಬರ್ತೀನಿ, ಯಾವೆಲ್ಲ ಅಂಗಡಿಗೆ ಹೋಗ್ತೀನಿ ಅಂತ ವಿಡಿಯೋ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತಿ ನೋಡಿರಿ ನಿಮ್ಗೆ. ಹೊಂಟಿ ನೋಡಿರಿ. ಇಲ್ಲಿ ದತ್ತರಿಗೆ ಭಾಗಮ್ದ ದೇವಿ ಸನ್ನಿಧ ಗುಡಿ ಐತ್ರಿ ಅಲ್ಲಿ. ಅದಕ್ಕೋಸ್ಕರ ಅವ್ರದ್ದು ದೇವಿಗೆ ಯಾವಾಗ ಹೋದರು ಆ ಕಡೆ ಸೈಡ್ ಹೋದಿವಿ ಅಂದ್ರೆ ನಮಸ್ಕಾರ ಮಾಡಿ ಹೋಗ್ತೀನಿ ರೀ. ಬಂದೆ ನೋಡಿರಿ ಬಿಜಾಪುರಕ್ಕೆ. ಒಂದೂವರೆ ತಾಸು ಬಸ್ ಸ್ಟಾಪ್ದೊಳಗೆ ನಿಂತೆ ರೀ. ಮಾರ್ಕೆಟ್ ಚಾಲು ಆಗೋ ಮಟ್ಟ ನಿಂತು ಟೇಸ್ನರ್ ಅಂಗಡಿಗೆ ಬಂದೆ ರೀ. ಫಸ್ಟಿಗೆ ನಾನು ಟೇಸ್ನರ್ ಅಂಗಡಿ ಟೇಸ್ನರ್ ಅಂಗಡಿಗೆ ಬಂದ್ರೆ ಹೆಣ್ಮಕ್ಳಿಗೆ ಗೊತ್ತೈತ್ರಲ್ಲ, ಒಂದು ಸಾಮಾನು ತೊಗೊಳಕ್ಕೆ ಹೋದ್ರೆ ಹತ್ತು ಸಾಮಾನು ನೋಡಿ ಕೈ ಒಳಗಡೆ ಹಿಡ್ದು ಹಿಡ್ದು ಅದ್ರ ರೇಟ್ ಕೇಳಿ ಕೇಳಿ ಬಿಟ್ಟು ಬರ್ತೀವಿ ರೀ. ಅದಕ್ಕೋಸ್ಕರ ಮೊದಲು ಟೇಸ್ನರ್ ಅಂಗಡಿಗೆ ಹೋಗಿದ್ದೆ ನೋಡಿರಿ. ಟೇಸ್ನರ್ ಅಂಗಡಿ ಒಳಗಡೆ ಸ್ವಲ್ಪ ಮಾಲ್ ತೊಗೊಂಡಿತ್ರೆ. ವಿಡಿಯೋನ ಎಂಡ್ವರೆಗೆ ನೋಡಿರಿ ಪ್ಲೀಸ್. ಎಲ್ಲರೂ ವಿಡಿಯೋ ಪೂರ್ತಿ ಕೊನೆವರೆಗೆ ನೋಡಿರಿ. ಆದಷ್ಟು ವಿ ವಾಚ್ ಅವರ್ ಟೈಮಿಂಗ ಕೌಂಟ್ ಆಗ್ತೈತಿ. ಪೂರ್ತಿ ಎಂಡ್ವರೆಗೆ ನೋಡಿ ಒಂದು ಲೈಕ್ ಕೊಟ್ರಿ ಅಂದ್ರೆ ರೀ. ನೋಡಿರಿ ಯಾವ ಥರ ಐತ್ರಿ ಟೇಸ್ನರಿ ಶಾಪ. ಇದು ಬಂದುಬಿಟ್ಟು ಟೇಸ್ನರಿ ಶಾಪ್ ಎಲ್ಲೈತಂದ್ರೆ ರೀ, ಇದು ಗಣಪತಿ ಚೌಕ್ ಹೋಗೋ ರೋಡಿಗೆ. ನಾನೇನು ಟೈಲರಿಂಗ್ ಶಾಪದ ಮಟ್ರಿಯಲ್ ತೊಗೋತೀನಲ್ಲ, ಅದ್ರ ಬಾಜುನೇ ಐತ್ರಿ. ಎರಡು ಬಾಕ್ಲ ಒಂದೇ ರೀ, ಒಂದೇ ಸರ್ಕಟ್ ಒಳಗೆ. ನಾನು ಆ ಕಡೆ ಸೈಡ್ ಟೈಲರಿಂಗ್ ಶಾಪ್ ಮೆಟ್ರಿಯಲ್ ಸಿಗ್ತೈತ್ರಿ, ಈ ಕಡೆ ಟೇಸ್ನರಿ ಇವೆಲ್ಲ ಸಿಗ್ತಾವೆ ನೋಡಿರಿ. ಇದ್ರ ಮುಂದ್ಗಡೆನ ಬಿರಾದರ್ ಅಂಗಡಿ ಐತೆ, ಕಿರಾಣಿ ಶಾಪ್ ಐತ್ರಿ. ಇದು ಒಂದು ಸರದ ಪ್ಯಾಕೆಟ್ ತೊಗೊಂಡು ಬಂದೆ ನೋಡಿರಿ. ಈ ಥರ ನಾವೇನು ತೊಗೊಂಡು ಬಂದು ಅಲ್ಲಿ ಬಿಲ್ ಮಾಡಿಸಿದ್ರೆ ಬಿಲ್ ಮಾಡ್ತಾ ಇದ್ರಿ. ನಾವು ಹೋಗೋಣ, ನಾವು ಹೋಗಿ ವಿಡಿಯೋ ಮಾಡ್ಕೊಲಿಲ್ಲ ರೀ ಅದನ್ನು. ಅದಕ್ಕಿಂತ ಮೊದಲೇ ಟಿ ಕಾಯಿಪಲ್ಯ ಎಲ್ಲ ತೊಗೊಂಡು ಬಂದಿದ್ದೆ. ನಾನು ಬರೋ ಮುಂದೆ ಕಾಯಿಪಲ್ಯ ತೊಗೊಂಬಂದು ನನ್ನ ಬ್ಯಾಗಲ್ಲಿಟ್ಟು ಐಟಮನ್ನು ತೊಗೊಳತ್ತಿದ್ದೆ ನೋಡಿರಿ. ಇಲ್ಲೆಲ್ಲ ನೋಡತ್ತಿದ್ದೆ ರೀ ಸರ ಅದು ಎಲ್ಲ ರೀ. ಎಷ್ಟೆಲ್ಲ ಚಂದ ವೆರೈಟಿ ಸಾಮಾನುಗಳು ಮತ್ತೆ ಹೊಸ ಹೊಸ ಬಂದಾವ್ರಿ ಅಂತ ಹೇಳತ್ತಿದ್ರಿ ಅವರು. ಮೊನ್ನೆನೇ ತೊಗೊಂಡು ಹೋಗೀನಿ ರೀ, ಈಗ ಕಡಿಮೆ ಬಿದ್ದಿತ್ತು ಅಷ್ಟು ಕೊಡಿರಿ. ಮೊನ್ನೆ ಇನ್ನೂ ಸ್ವಲ್ಪ ಸ್ವಲ್ಪ ಉಳ್ದಾವ್ರಿ, ಇನ್ನು ಉಳ್ದಾವ್ರಿ. ಈ ಸಲ ಜಾಸ್ತಿ ಗ್ಯಾಂಗ್ ಬಂದಿಲ್ಲ ರೀ, ಅದಕ್ಕೋಸ್ಕರ ಭಾಳ ತೊಗೊಂಡಿಲ್ಲ ರೀ. ಮೆಟ್ರಲ್ ತೊಗೊಳಕತ್ತಿದ್ದಿಲ್ಲ ರೀ ಮೆಟ್ರಲ್ ಅಂತಂದೆ ರೀ. ಆಯ್ತಾ ರೀ, ಎಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋರಿ ಅಂತ ಅವ್ರ ಅಂಗಡಿಯವ್ರು ಅಂದ್ರಿ. ಯಾರೂ ಫೋರ್ಸ್ ಮಾಡಂಗಿಲ್ಲ ರೀ, ತೊಗೋರಿ. ಇಷ್ಟ ಬೇ ಇಷ್ಟ ತೊಗೊಳೋದಾದ್ರೆ ನಮ್ಮ ಅಂಗಡಿ ಪ ಇದು ಮಾಡ್ರಿ ಅಂತ ಏನಿಲ್ಲ. ನಾವು ಎಷ್ಟೇ ತೊಗೊಂಡ್ರು ರೀ ಹೋಲ್ಸೇಲ್ ರೇಟ್ ಒಳಗಡೆನೇ ಕೊಡ್ತಾರೆ. ಆಲ್ಮೋಸ್ಟ್ ಈ ಟೇಸ್ನರಿ ವ್ಯಾಪಾರ ಮಾಡೋರ್ಗಂತೂ ಗೊತ್ತಿರ್ತೈತ್ರಿ. ಟೇಸ್ನರಿ ವ್ಯಾಪಾರ ರೀ, ಈ ಬಿಸ್ನೆಸ್ ಮಾಡಬೇಕಾದ್ರೆ ನಮ್ದು ಮನೆ ಒಳಗಡೆ ಕೂತ್ಕೊಂಡು ಕೂಡ ಮಾಡ್ಬೋದು ರೀ. ಬುಟ್ಟಿ ಒಳಗಡೆ ಇಟ್ಕೊಂಡು ಏನೋ ಮಾರ್ಕೆಟಿಂಗಲ್ಲಿ ಜನ ಜಾಸ್ತಿ ಇದ್ರೆ, ಸ್ಕೂಲು ಅಥವಾ ಕಾಲೇಜು ಸ್ಕೂಲ್ ಇತ್ತಂದ್ರೆ ಬುಟ್ಟಿ ಒಳಗಡೆ ಇಟ್ಕೊಂಡು ಹೋಗಿ ಕೂತು ಕೂಡ ಮಾರ್ಬೋದು ರೀ.
ಯಾರೋ ಅನಿವಾರ್ಯ ಮಾಡ್ಬೇಕನ್ನುವಂಥವ್ರು ಎಲ್ಲರಿಗೂ ಮಾಡತ್ತೆ ಹೇಳಂಗಿಲ್ಲ ರೀ. ಮತ್ತು ಬಟ್ಟೆ ಜೊತೆ ಈ ಬಿಸ್ನೆಸ್ ಅಂತೂ ಸೂಪರಾಗಿ ನಡಿತೈತ್ರಿ. ಬಟ್ಟೆ ಹೊಲಿಯೋರಾಯಿತು, ಬಟ್ಟೆ ಮಾರೋರಾಯಿತು, ಮತ್ತು ಏನೋ ಸೈಡ್ ಬಿಸ್ನೆಸ್ ಮಾಡ್ತಾಯಿದ್ರು ಕೂಡ ಇದನ್ನು ಕೂಡ ಇಟ್ಟು ಮಾಡಿದ್ರಂದ್ರೆ ಮಾರ್ಬೋದ್ರೆ. ಈ ಬಿಸ್ನೆಸ್ದಿಂದ ಜೀರೋ ಇನ್ವೆಸ್ಟ್ಮೆಂಟ್ ರೀ. ಜೀರೋದಿಂದನ ಸ್ಟಾರ್ಟ್ ಮಾಡ್ಬೋದು. ಒಂದು ರೂಪಾಯಿ ಹಾಕಿದ್ರೆ ಎರಡು ರೂಪಾಯಿ ಲಾಭ ಐತ್ರಿ ಇದ್ರದ. ಎರಡು ರೂಪಾಯಿ ಲಾಭ ಕೊಡುವಂಥ ಬಿಸ್ನೆಸ್ ಐತ್ರಿ. ಬಳೆ ತೊಗೊಂಡಿನಿ ನೋಡಿರಿ, ಒಂದು ಸೆಟ್ ಬಳೆ ಬಾಕ್ಸ್ ತೊಗೊಂಡೀನಿ ರೀ. ಪೂರ ಬಾಕ್ಸ್ ರೀ ತೊಗೊಂಡೆ ರೀ. ಒಂದೇ ಸೈ ಒಂದೇ ಕ ಇದು ತೊಗೊಂಡೀನಿ ರೀ, ಕಲರ್ ಒಂದೇ ಸೈಜ್ ರೀ. ಮೊನ್ನೆ ಹೋದ ವರ್ಷದ್ದು ಇನ್ನೂ ಅದಾವೆ ರೀ ಬಳೆಗಳು. ಈ ಸಲ ಏನು ತೊಗೊಳ್ಳಿಲ್ಲ ರೀ. ಭಾಳ ಈಗ ಕಡಿಮೆ ನಾವು ಹೋಗಿ ಇನ್ವೆಸ್ಟ್ ಮಾಡಿ ತೊಗೊಂಡಿವಂದ್ರೆ ರೀ ಹೋಗಂಗಿಲ್ಲ ರೀ. ಯಾವ್ದು ಹೊಸ ಮಾಲು ಬಂದಿರ್ತೈತಿ ಮತ್ತು ಅದನ್ನು ತೊಗೊಂಡು ಹೋಗ್ಬೇಕಾಗ್ತೈತೆ ರೀ. ಅದಕ್ಕೋಸ್ಕರನ ಯಾರೂ ಜಾಸ್ತಿ ಫಸ್ಟಿಗೇನ ಸ್ಟಾರ್ಟಿಗೇನ ಒಂದು ನಾಲ್ಕು ಸಾವಿರ ಅಥವಾ ಮೂರು ಸಾವಿರ ರೂಪಾಯ್ದು ಮೆಟ್ರಲ್ ಒಯ್ದು ಹಾಕಿದ್ರೆ ಇಡೀ ಅಂಗಡಿನೇ ತುಂಬಿಡ್ತೈತೆ ರೀ. ಇದು ಒಂದು ಅಂಗಡಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ರೀ ಒಂದು ಸಾವಿರ ಎರಡು ಸಾವಿರ ರೂಪಾಯ್ದಾಗ ರೀ. ನಾನು ಮಾಡಿದ್ದೆ ಫಸ್ಟ್ ಟೈಮ್ ಮಾಡಿದಂಥ ಅಮೌಂಟ್ ಹಾಕಿದಂಥ ಇದಕ್ಕೆ ರೀ ಬರೀ ಹದಿನೈದು ನೂರು ರೂಪಾಯ್ದಿಂದ ಸ್ಟಾ ಸ್ಟಾರ್ಟ್ ಮಾಡಿದ್ದೆ ರೀ. ಸ್ಟಾರ್ಟ್ ಮಾಡ್ರೆ ಇದು ಬಿಸ್ನೆಸ್ ಅಂತೂ ಕೈ ಹಿಡ್ದೈತ್ರಿ ನನಗೆ. ಇದನ್ನಂತೂ ಬಿಡಂಗಿಲ್ಲ ರೀ. ನಾನಿನ್ನು ಆಲ್ಮೋಸ್ಟ್ ಇದನ್ನು ದೊಡ್ಡದ ಪ ಪ್ರಮಾಣದಾಗ ಸೈಡ್ ಒಂದು ಈಗ ಸೇಡ್ ಹಾಕಿನಲ್ಲ, ಅದ್ರೊಳಗನೆ ಒಂದು ಟ್ರೇ ಇಟ್ಕೊಂಡು ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಒಳಗನೆ ಮೆಟ್ರಲ್ ಹಾಕಿ ಮಾರಬೇಕು ಅನ್ನೋ ಒಂದು ಸ ಇದು ಐತ್ರಿ. ನನ್ನ ಬಟ್ಟೆ ಬಿಸ್ನೆಸ್ದೇನು ಭಾಳ ಲಾಭ ಅನ್ನಿಸ್ಲಿಲ್ಲ ರೀ. ಈ ಬಿಸ್ನೆಸ್ ಅಂತೂ ತುಂಬ ಹೆ ಯೂಸ್ಫುಲ್ ಐತ್ರಿ ಯಾರು ಮಾಡೋರಿಗೆ. ಬಟ್ಟೆ ಬಿಸ್ನೆಸ್ ಮಾಡ್ಬೇಕಾದ್ರೆ ಇನ್ವೆಸ್ಟ್ಮೆಂಟ ಭಾಳ ಜಾಸ್ತಿ ಹಾಕೋದಾಗ್ತೈತೆ ರೀ. ಅಮೌಂಟ ಒಮ್ಮೆ ಬರ್ತೈತೆ ಅನ್ನಂಗಿಲ್ಲ ರೀ, ಉದ್ರಿ ಬೀಳ್ತೈತೆ ರೀ. ಆಮೇಲೆ ಇದು ಸಣ್ಣ ಪುಟ್ಟ ರೀ, ಸಣ್ಣ ಬಿಸ್ನೆಸ್ ಮಾಡೋರಿಗೆ ಇದು ಈ ಬಿಸ್ನೆಸ್ ಅಂತೂ ತುಂಬ ಹೆಲ್ಪ್ ಆಗ್ತೈತೆ ನೋಡಿರಿ, ಹೆಲ್ಪ್ ಆಗ್ತೈತೆ ರೀ. ಯಾರಾದರೂ ಮಾಡುವಂಥವ್ರು ಇಚ್ಛೆ ಇದ್ರೆ ನನ್ನ ಮೊನ್ನೆ ವಿಡಿಯೋ ಮಾಡಿದ್ದು ನೋಡಿ ಎಷ್ಟೋ ಜನ ನಾವು ಮಾಡ್ರೆ ಚಲೋ ಆಗ್ತೈತೇನ್ರಿ, ಲಾಸ್ ಆಗಂಗಿಲ್ಲನ್ರಿ, ಮೆಟ್ರಲ್ ಹೋಗ್ತೈತೇನ್ರಿ ಅಂತೆಲ್ಲ ಎಷ್ಟೋ ಜನ ಕಮೆಂಟ್ ಹಾಕಿ ಕೇಳಿದ್ದಾರೆ. ಮತ್ತು ನನ್ನ ವಿಡಿಯೋ ನೋಡಿ ಸ್ಟಾ ಒಬ್ಬರು ಸ್ಟಾರ್ಟ್ ಮಾಡ್ಯಾರ ರೀ ಬೆಳಗಾವ್ದವರು. ಮತ್ತೆ ಅವರು ಬಿಟ್ಟು ಟೈಲರಿಂಗ್ ಬಿಸ್ನೆಸ್ ಜೊತೆನ ಪಾರ್ಲರ್ ಕೂಡ ಐತ್ರಿ. ಪಾರ್ಲರ್ ಒಳಗಡೆ ಈ ಥರ ಎಲ್ಲ ಐಟಮ್ ಇಟ್ಟಾರಂತ್ರಿ. ನನಗೆ ತುಂಬ ಖುಷಿ ಆಯ್ತು ರೀ. ನಾವು ನೋಡಿ ನಾವಂತರೂ ನಾವು ಮಾಡ್ತಾ ಇರ್ತೀವಿ, ಇನ್ನೊಬ್ರಿಗೆ ಹೆಲ್ಪ್ ಮಾ ಹೆಲ್ಪ್ ಆಗ್ತೈತೆ ಅಂದ್ರೆ ನಮ್ಮ ವಿಡಿಯೋ ಮುಖಾಂತರ ಅವ್ರಿಗೆ ಹೆಲ್ಪ್ ಆಗ್ತೈತಿ. ಮಾಡಿ ಮಾಡ್ಲಕತ್ತಾರ ನಂಗೆ ಭಾಳ ಖುಷಿ ಆದಂಗೆ ಆತ್ರಿ. ನಿಮ್ಮ ನೋಡಿ ನಾವು ಮಾಡಾಕತ್ತೀವಿ ರೀ, ಲಾಭ ಆಗ್ಲತ್ತೈತ್ರಿ ಅತ್ತೆ. ಕಾಲ್ಸ್ ನಮ್ಮ ಕಾಲ್ ಕೂಡ ಮಾಡಿ ಹೇಳಿದ್ರಿ ಅವರು. ಫುಲ್ ಖುಷಿ ಆಯ್ತು ನಂಗೆ. ನಮ್ಮ ವಿಡಿಯೋ ಮುಖಾಂತರ ಏನೋ ಒಂದು ಮೆಸೇಜ್ ಇರ್ತೈತಿ, ವಿಡಿಯೋನ ಪೂರ್ತಿ ನೋಡಿರಿ. ನಾವೇನು ಹಾಗೆ ಟೈಮ್ ಪಾಸಿಗೋಸ್ಕರ ವಿಡಿಯೋ ಮಾಡ್ತಿರಂಗಿಲ್ಲ, ಒಂದು ಮೆಸೇಜ್ ಕೊಡಬೇಕು, ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಬಿಸ್ನೆಸ್ ಬಿಸ್ನೆಸ್ ಮಾಹಿತಿ ಆಯಿತು, ಮತ್ತು ಬಟ್ಟೆ ಹೊಲಿದಾಯಿತು, ಏನೋ ರೆಸಿಪಿ ಮಾಡೋದಾಯ್ತು, ಯಾವುದೋ ಒಂದು ಟ್ರಾವೆಲಿಂಗ್ ವಿಡಿಯೋ ಹಾಕಿರ್ತೀವಿ ಎಲ್ಲಿ ದೇವಸ್ಥಾನಕ್ಕೆ ಹೋದಲ್ಲಿ. ಪ್ಲೀಸ್ ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ಅರ್ಧಕ್ಕೆ ನೋಡಿದ್ರೆ ಅದು ವ್ಯೂಸ್ ಕೌಂಟ್ರ್ ಕೌಂಟ್ ಆಗಂಗಿಲ್ಲ, ವಾಚ್ ಅವರ್ ಟೈಮ್ ಕೌಂಟ್ ಆಗಂಗಿಲ್ಲ. ಪೂರ್ತಿ ವಿಡಿಯೋ ನೋಡಿದ್ರೆ ನಮಗೂ ಕೂಡ ಒಂದು ಸ್ವಲ್ಪ ವಾಚ್ ಅವರ್ ಟೈಮಿಂಗ್.
ಕೌಂಟ್ ಆಗ್ತೈತಿ. ಅದಕ್ಕೋಸ್ಕರ ಯಾರು ಒಂದು ಸ್ವಲ್ಪ ಕ್ಲಿಪ್ ಮಾಡೋದು, ವಿಡಿಯೋ ನೋಡೋದು, ನಿಮ್ಮ ಮನಸ್ಸಿದ್ರೆ ಜಾ ನೋಡುತ್ತ ಬರ್ರಿ ಪೂರ್ತಿ ವಿಡಿಯೋ. ಅಲ್ಲಿದ್ದು ಮುಗಿಸ್ಕೊಂಡು ಈ ಕಡೆ ಬಂದೆ ನೋಡಿರಿ. ಇದು ಟೈಲರಿಂಗ್ ಮೆಟ್ರಲ್ ಅಂಗಡಿ ನೋಡಿರಿ, ಎಷ್ಟು ಚಂದ ವೆರೈಟಿ ಬಂದವ್ರು ಲೇಸ್ ಬಂಡಲ. ನೋಡೋಣ, ಇನ್ನೂ ತೊಗೋಬೇಕು ತೊಗೋಬೇಕು ಅನ್ನೋಂಥ ಆಸೆ ಆಗ್ತೈತಿ. ನಂದು ಸ್ವಭಾವನ ಹಾಗೆ ಐತ್ರಿ, ಯಾವುದಾದ್ರೂ ಹೊಸ ಐಟಮ್ ಬಂದಿತ್ತಂದ್ರೆ ಅದನ್ನು ತೊಗೊಂಡು ಹೋಗಬೇಕು ಅನ್ನೋ ಹಂಗೆ ಇರ್ತೈತ್ರಿ. ಸಿಲ್ವರ್ ಕಲರ್ದು ಜಾಸ್ತಿ ಶೈನಿಂಗ್ ಅನ್ಸಾಕತ್ತೈತಿ. ಫಸ್ಟ್ಗೆ ಬರೋಣ ಅಲ್ಲೇ ಹೋದೆ ರೀ, ವಿಡಿಯೋ ಮಾಡ್ಕೋತನ ವಿಡಿಯೋ ಮಾಡ್ಕೋತನ ಹೋದೆ ರೀ. ಅಲ್ಲಿ ಅವು ಪ್ಲೇನ್ ಒಳಗಡೆನೇ ಇದ್ದಿದ್ದಿಲ್ಲ ರೀ, ಪ್ಲೇನ್ ಇದ್ದಿದ್ದಿಲ್ಲ ಲೇಸ್ ಬಂಡಲ. ಪ್ಲೇನ್ ಒಳಗಿಲ್ಲ ಅಂದ್ರೆ ಅಂದ್ರೆ ಸ್ಟೋನ್ ಅದಾವೆ ರೀ. ಮೊನ್ನೆ ನಾನು ತೊಗೊಂಡಂಥದ್ದು ಮುತ್ತು ಇದು ರೀ, ಮುತ್ತು ಇದ್ದಿದ್ದು ಲೇಸ್ ಐತ್ರಿ, ಅದು ಐತ್ರಿ. ಇದು ಬೇಡ ರೀ, ಮೊನ್ನೆ ತೊಗೊಂಡು ಹೋಗೀನಿ ರೀ ಅಂತಂದೆ ರೀ. ಪ್ಲೇನ್ ಒಳಗಡೆ ಐತೆ ನೋಡಿರಿ ಬ್ರದರ್ ಅನ್ನಾನ ಅವರೆಲ್ಲ ಹುಡ್ಕ್ಯಾಡಕತ್ತಿದ್ರಿ, ಇದ್ದಿದ್ದಿಲ್ಲ ರೀ ಇಲ್ಲಿ. ಮತ್ತು ಅವರೇ ಒದರಿ ಹೇಳ್ರಿ, ನೀವು ಮೊನ್ನೆ ಹೇಳಿ ಹೋಗಿದ್ರಲ್ಲ ಲುಕ್ ಟರ್ನರ್ಲಿ ತೊಗೊಂಬಂದಿದ್ದಿ ನೋಡಿರಿ ಅಂತಂದರೆ. ಆಲ್ಮೋಸ್ಟ್ ಯಾರೆಲ್ಲ ಲುಕ್ ಟರ್ನರ್ ಬೇಕಾದವರು ಈ ಅಂಗಡಿ ಒಳಗಡೆ ವಿಸಿಟ್ ಮಾಡ್ಬೋದು ನೋಡಿರಿ. ಬಿಜಾಪುರ ಇಡೀ ಟೇಸ್ನರಿ ಶಾಪ್ ಹುಡ್ಕ್ಯಾಡ್ರು ಮೇಲೆ ಸಿಕ್ಕಿಲ್ಲ ರೀ. ಒಬ್ರು ಸಿಸ್ಟರು ಹೇಳಿದ್ರಿ ಎಲ್ಲ ಟೇಸ್ನರಿ ಅಂಗಡಿಗಳು. ಆದರೆ ಇವ್ರಿಗೆ ಹೇಳೋಣ, ಇವರು ತರಿಸಿ ಇಟ್ಟಾರೆ. ನಾನು ಈ ಹೋದ ವರ್ಷ ಕೂಡ ಹೇಳಿದವ್ರಿಗೆ ತೊಗೊಂಡು ಬರಸ್ರಿ, ಅವು ಜಾಸ್ತಿ ಯೂಸ್ ಆಗ್ತಾವೆ ರೀ ಟೇಲರ್ಗಳಿಗೆ, ಜಾಸ್ತಿ ಇರ್ತಾವ್ರಿ ಹೆಣ್ಮಕ್ಳಿಗೆ ಈಗ ಯೂಸ್ ಆಗ್ತೈತೆ ರೀ. ಅವ್ರಿಗೆ ಗೊತ್ತಿದ್ದಿಲ್ಲ ಅದು ತಂತಿ ತಂತಿ ಅನ್ನಕ ಅನ್ನಕತ್ತಿದ್ರಿ ಒಬ್ರು. ಇನ್ನೊಬ್ಬರು ಆ ತಂತಿ ಅಲ್ಲ ರೀ, ಅದೇ ತಂತಿನ ಕೊಡಿರಿ ಅಂತಂದೆ ರೀ. ನೋಡಿ ನಾನು ಇಟ್ಟು ಬಂದೆ ರೀ. ಅದು ದೊಡ್ಡ ಸೈಜ್ದಾಗ ಐತ್ರಿ, ಹೆವಿ ಚಂದ ಐತ್ರಿ ಅದು ಲುಕ್ ಟರ್ನರ. ಬೇಕಾದವ್ರು ಹೋಗಿ ವಿಸಿಟ್ ಮಾಡಿ ತೊಗೋಬೋದು ನೋಡಿರಿ. ಮತ್ತು ಯಾವಾಗ ಖಾಲಿ ಆಗ್ತಾವೆ ಗೊತ್ತಿಲ್ಲ, ಮತ್ತು ಯಾವಾಗ ಬರ್ತಾವೆ ಗೊತ್ತಿಲ್ಲ ರೀ. ಇದ್ದಾಗನ ತೊಗೊಂಡು ಇಟ್ಕೋಬೇಕು ರೀ ಸಾಮಾನು ಅನ್ನುವಂಥದ್ದು ಭಾವನೆ ನೋಡಿರಿ ನಂದು. ಮತ್ತು ಹೋದ್ರೆ ರೀ ಒಂದೇ ಥರ ಸಿಗ ಒಂದೇ ಥರ ತೊಗೊಂಬರ್ಬೇಕು ಅನ್ನೋಂಥದ್ದು ಇದು ಸ್ವಭಾವ ಇಲ್ಲ. ನಾನು ಹೋದೆ ರೀ ಫಸ್ಟ್ ಹೋಗೋಣ ಮಾರ್ಕೆಟ್, ಕಾಯಿಪಲ್ಲೆ ತೊಗೊಂಡೆ ರೀ ಮನೆಗೆ. ಕಾಯಿಪಲ್ಲೆ ತೊಗೊಂಡು ಟೇಸ್ನರಿ, ಅಲ್ಲಿ ಟೇಸ್ನರಿ ಸ್ವಲ್ಪ ತೊಗೊಂಡೆ ರೀ. ಮತ್ತು ಇಲ್ಲಿ ಅಸ್ತ್ರ ತೊಗೋಬೇಕಂತ ಇಲ್ಲಿ ಬಂದೆ ರೀ. ಮತ್ತು ನಾನು ಅಂಗಡಿ ಸಂತೆ ತೊಗೋಬೇಕು ರೀ, ಇನ್ನೂ ಹೋಗಿ ಅಂಗಡಿ ಸಂತೆ ಎಲ್ಲ ಹಾಕ್ಬೇಕು ರೀ. ಅಲ್ಲೇನು ವಿಡಿಯೋ ಮಾಡೋಕೆ ಆಗಂಗಿಲ್ಲ ರೀ, ಜಾಸ್ತಿ ಗಂಡು ಮಕ್ಳು ಜಾಸ್ತಿ ನಿಂತಿರ್ತಾರೆ. ಫಾಸ್ಟ್ ಫಾಸ್ಟ್ ನಾವು ತೊಗೊಂಡು ಬರ್ಬೇಕಾದ್ರೆ ಅಲ್ಲಿ ಇದು ಆಗ್ತೈತೆ ರೀ. ಅಲ್ಲಿದೇನು ವಿಡಿಯೋ ಬರೋಂಗಿಲ್ಲ ನೋಡಿರಿ. ಬಂದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂದ್ರೆ ಮನೆಗೆ ಬಂದೇ ಕಂಟಿನ್ಯೂ ಮಾಡ್ತೀನಿ ಈ ವಿಡಿಯೋನ. ಇಲ್ಲಿ ಇಲ್ಲಿಗೆ ಇದು ಮಾಡ್ತಿದ್ರೆ ಮತ್ತೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಕೈ ಒಳಗಡೆ ಕೈ ಚೀಲು ಮತ್ತು ಬ್ಯಾಗು ಮತ್ತು ಮೊಬೈಲ್ ಹಿಡ್ಕೊಂಡು ಮಾರ್ಕೆಟೆಲ್ಲ ಸುತ್ತಾಡೋದು ಆಗಂಗಿಲ್ಲ ರೀ. ನಾನು ಏನೋ ಮರ್ತ್ನಿ ಅಂದ್ರೆ ಕೈಯಿಂದ ಅಲ್ಲೇ ಬಿಟ್ಟು ಬಿಡೋದಾಗ್ತೈತೆ ರೀ. ಅಮೌಂಟ್ ಇರ್ತಾವೆ ಹಂತ್ಯಾಕ, ಎಲ್ಲಿ ಸಹ ವಿಡಿಯೋ ಮಾಡ್ಕೋತ ನಿಂದ್ರಕ್ಕೂ ಟೈಮ್ ಇದು ಆಗಂಗಿಲ್ಲ. ಇಲ್ಲಿ ಅಂಗಡಿ ಐತೆ ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿರಿ. ಹೊರಗಡೆ ನಾವು ಹೋದಾಗ ನಾವು ಹೆಂಗಿರಬೇಕು, ಹೆಣ್ಮಕ್ಳು ಹೆಂಗೆ ಹೆಂಗೆ ಈಗ ಒಂದು ಹೆಂಗಂದ್ರೆ ರೀ, ತುಡುಗರ್ದು ಜಾಸ್ತಿ ಹಾವಳಿ ಆಗಾಕತ್ತೈತೆ ರೀ. ಅದಕ್ಕೋಸ್ಕರ ನಾವು ಒಂದೂವರೆ ತಾಸು ಬಸ್ ಸ್ಟ್ಯಾಂಡ್ದಾಗ ಕೂತೀನಿ ರೀ. ಅಮೌಂಟ್ ಭಾಳ ಇದ್ರು ನನ್ನ ಕಡೆ ಇಪ್ಪತ್ತು ಸಾವಿರ ರೂಪಾಯಿ ಗಟ್ಟಲೆ ಅಮೌಂಟ್ ಇಟ್ಕೊಂಡು ಮಾರ್ಕೆಟಲ್ಲಿ ಅಡ್ಡಾಡ್ಬೇಕಾದ್ರೆ ಯಾರಾದರೂ ನೋಡಿದ್ರೆ ಏನೋ ನಾವು ಅಮೌಂಟ್ ತೆಗೆದು ನೋಡಿದ್ರೆ ಏನಾದರೂ.
ಇದು ಮಾಡ್ಬೋದಲ್ಲ ಅತ್ತೆ. ನಮ್ಮ ಹುಷಾರು ಒಳಗಡೆ ನಾವು ಇರ್ಬೇಕು ರೀ ಹೆಣ್ಮಕ್ಳು ಜವಾಬ್ದಾರಿದಿಂದ. ಹೊರಗಡೆ ಹೋದಾಗ ನಮ್ಮ ಕೆಲಸ ಎಷ್ಟು ಇರ್ತೈತೋ ಅಷ್ಟು ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ಬೇಕು ರೀ. ಅಸ್ತ್ರ ತೊಗೊಂಡೆ ನೋಡಿರಿ, ಅಷ್ಟೆಲ್ಲ ಅಸ್ತ್ರ ತೊಗೊಂಡ್ರಿ ಆಯ್ತು ರೀ. ಅಸ್ತ್ರ ಮೊನ್ನೆ ತೊಗೊಂಡು ಹೋಗಿದ್ದೆ ರೀ. ಆದರೂ ಮತ್ತೆ ಹೊಸ ಬರೋಣ ರೀ, ಈಗ ಬ್ಲೌಸ್ಗಳು ಬಂದು ಡ್ರೆಸ್ಗಳು ಬಂದು ಬರೋಣ ಅವ್ರನ್ನ ಮತ್ತೆ ತೊಗೋಬೇಕಾತು ನೋಡಿರಿ.